ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಿಂದ ಎಲ್ಪಾರಟ್ಟಿ ಬಂಗ್ಲೆಯವರೆಗೆ 2 ಕಿಲೋಮೀಟರ್ ರಸ್ತೆ ಹಾಳಾಗಿದ್ದು, ಸಾರ್ವಜನಿಕ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎಂದು ಮಂಗಳವಾರ S9 ಟಿವಿಯಲ್ಲಿ ವರದಿ ಮಾಡಲಾಗಿತ್ತು. ಆ ವರದಿಗೆ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಇಂದು ಬುಧವಾರರಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಂಬಂಧಪಟ್ಟ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡು ಕೆಲಸ ಪ್ರಾರಂಭಿಸುವಂತೆ ಆದೇಶಿಸಿದರು. ಕೂಡಲೇ ಗುತ್ತಿಗೆದಾರ ರಸ್ತೆ ಕಾಮಗಾರಿ ಮಾಡಬೇಕಾದರೆ ಬೇಕಾಗಿರುವ ಎಲ್ಲಾ ಸಲಕರಣೆಗಳನ್ನು ತಂದು ಹಾಳಾಗಿರುವ ರಸ್ತೆಯನ್ನು ಜೆಸಿಬಿ ಮುಖಾಂತರ ತೆಗೆದು ರೂಲರ್ ಓಡಿಸಿ ಡಾಂಬರೀಕರಣ ಹಾಕಲು ಮುಂದಾಗಿದ್ದಾನೆ. ವರದಿಗೆ ಎಚ್ಚೆತ್ತುಕೊಂಡು ಗುತ್ತಿಗೆದಾರ ವಿರುದ್ಧ ಕ್ರಮ ಕೈಗೊಂಡಿರುವ ಅಧಿಕಾರಿಗಳಿಗೆ ನಮ್ಮ ವಾಹಿನಿ ಮೂಲಕ ಅಭಿನಂದನೆಗಳು.
ಕೆಕೆ ರಸ್ತೆ, ಜಮಖಂಡಿ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ. ಈ ಕಾಮಗಾರಿ ಸುಮಾರು 1.8 ಕಿಲೋಮೀಟರ್ ಈಗಾಗಲೇ ಟೆಂಡರ್ ಆಗಿತ್ತು. ಆ ಟೆಂಡರ್ ಆಗಿದ್ರೂ ಸಹಿತ ಗುತ್ತಿಗೆದಾರರು ವಿಳಂಬ ಮಾಡಿದ್ದಾರೆ. ಈಗ ನಾನು 2 ದಿನ ಆಯಿತು, ಈಗ ನಾನು ಚಾರ್ಜ್ ತೊಗೊಂಡಿದ್ದೇನೆ. ಈ ಗಮನಕ್ಕೆ ಬಂದ ತಕ್ಷಣ ಗುತ್ತಿಗೆದಾರರನ್ನ ಕರೆಸಿ ಅದನ್ನು ಇವತ್ತು ಕಾಮಗಾರಿಯನ್ನು ಪ್ರಾರಂಭಿಸಲಾಗಿದೆ.
ಸರ್, ನಿಮ್ಮ ಗಮನಕ್ಕೆ ಯಾವ ರೀತಿ ಬಂತು ಸರ್ ಅದು?
ಈಗ ಅದು ಟೆಂಡರ್ ಪ್ರಕ್ರಿಯೆ ಮುಗಿದಿತ್ತು, ಆದ್ರೂ ಅದನ್ನು ಪ್ರಾರಂಭಿಸಿರಲಿಲ್ಲ. ಇದನ್ನು ತಕ್ಷಣವಾಗಿ ಈಗ ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗಿದೆ. ಇವತ್ತಿನಿಂದ ಕಾಮಗಾರಿ ಪ್ರಾರಂಭ ಆಗುತ್ತೆ. ಎಷ್ಟು ಸಾಧ್ಯ ಇದೆ ಅಷ್ಟು ಜಲ್ದಿ ಅದನ್ನು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಗೆ ನಾವು ಕ್ರಮ ಕೈಗೊಳ್ತೇವೆ.
ಸರ್.
ತಮ್ಮ ಹೆಸರು ಸರ್?
ನಾನು RB Manuvaddar, AEE, ನೂತನವಾಗಿ ಚಾರ್ಜ್ ತಗೊಂಡಿದ್ದೇನೆ. ಇನ್ನು ಮುಂದೆ ಅದನ್ನು ಶೀಘ್ರವಾಗಿ ಅದನ್ನು ಕಾಮಗಾರಿಯನ್ನು ಪೂರ್ತಿಗೊಳಿಸಲು ಕ್ರಮ ಕೈಗೊಳ್ತೇವೆ.
ಸರ್.